Honey trap case, ಸಚಿವ KN Rajanna ಮೇಲಿನ ಪ್ರಕರಣ ರಾಜ್ಯದಲ್ಲೇ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದೆ. ಸದನದಲ್ಲೇ ಈ ಬಗ್ಗೆ ಚರ್ಚೆ ಮಾಡಿ ರಾಜಣ್ಣ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದ್ದಾರೆ. ದೂರು ಕೊಡ್ತೀನಿ, ಆದ್ರೆ ತನಿಖೆ ಮಾಡಿ ಅಂತೆಲ್ಲ ಸದನದಲ್ಲಿ ಹೌಹಾರಿದ್ದ ಸಚಿವ ರಾಜಣ್ಣ ಇವತ್ತಿನವರೆಗೂ ದೂರನ್ನೇ ಕೊಡದೆ ಇಷ್ಟ ಬಂದಂತೆ ಅವರವರ ಬೇಳೆ ಬೇಯಿಸಿಕೊಳ್ತಿದ್ದಾರೆ. ಸಚಿವ ರಾಜಣ್ಣ ಪುತ್ರ ರಾಜೇಂದ್ರನು ಅಪ್ಪನಿಗಿಂತ ಒಂದು ಕೈ ರಾಜಕೀಯದಲ್ಲಿ ಮೇಲು, ಅದಕ್ಕೆ ನನ್ನ ಮೇಲೂ ಹನಿ ಟ್ರ್ಯಾಪ್ಗೆ ಯತ್ನ ಮಾಡಿದ್ದಾರೆ ಅಂತ ಹೇಳಿದ್ದ ಕಾಂಗ್ರೆಸ್ ಎಂಎಲ್ಸಿ ಆಮೇಲೆ ನಾನು ಹನಿ ಟ್ರ್ಯಾಪ್ ವಿಷಯವೇ ತೆಗೆದಿಲ್ಲ ಅಂತ ಹೊಸ ನಾಟಕ ಶುರು ಮಾಡಿದ್ರು. ಆಮೇಲೆ ಹನಿ ಟ್ರ್ಯಾಪ್ ಅಲ್ಲ, ನನ್ನನ್ನ ಕೊಲೆ ಮಾಡೋಕೆ ಸ್ಕೆಚ್ ಹಾಕಿದ್ರು ಅಂತ ಪಕ್ಕ ಮಾಹಿತಿ ಸಿಕ್ಕಿದೆ ಅಂತ ರಾಜೇಂದ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿ ರಹಸ್ಯವಾಗಿ ಮಾತುಕತೆಯನ್ನ ನಡೆಸಿದ್ರು. ಇದಾದ್ಮೇಲೆ ರಾಜ್ಯ ಪೊಲೀಸ್ ನಿರ್ದೇಶಕ ಅಲೋಕ್ ಮೋಹನ್ ಅವರನ್ನ ಭೇಟಿಯಾಗಿ ದೂರು ಕೂಡ ಕೊಟ್ರು. ಆಮೇಲೆ ತುಮಕೂರು SP ಅವರಿಗೂ ಕಂಪ್ಲೇಂಟ್ ಕೊಟ್ಟಿದ್ರು. ಪೊಲೀಸರು ಕೂಡ ಎಫ್ಐಆರ್ ಹಾಕಿ ತನಿಖೆಯನ್ನ ಮಾಡ್ತಿದ್ದಾರೆ. ತನಿಖೆ ನಡೀತಾ ಇರುವಾಗ್ಲೇ ಆಡಿಯೋ ಒಂದು ರಾಜ್ಯ ರಾಜಕಾರಣದಲ್ಲಿ ಹಲ್ಚಲ್ ಎಬ್ಬಿಸಿದೆ. ಅದೇ ಪುಷ್ಪ ಆಡಿಯೋ. ರಾಕಿ ಅಲಿಯಾಸ್ ರಾಕೇಶ್, ಸಚಿವ ರಾಜಣ್ಣ ಹಾಗೂ ರಾಜಣ್ಣ ಪುತ್ರ ರಾಜೇಂದ್ರ ಆಪ್ತ. ತುಮಕೂರುಗಳಲ್ಲಿ ರೌಡಿಗಳ ಜೊತೆ ಗೆಳೆತನ ಇಟ್ಕೊಂಡಿರೋ ಪುಷ್ಪ ಅನ್ನೋ ಮಹಿಳೆ ಜೊತೆ ಮಾತನಾಡಿರೋ ಆಡಿಯೋ ಇದು. ಈ ಆಡಿಯೋದಲ್ಲಿ ಸ್ಪಷ್ಟವಾಗಿ ಸಚಿವ KN Rajanna ಮಗನನ್ನ ಎತ್ತಬೇಕು ಅಂತ ಪ್ಲಾನ್ ಮಾಡಿದ್ದು ಅನ್ನೋದು ಸ್ಪಷ್ಟ. ಪುಷ್ಪ ಮತ್ತು ರಾಜೇಂದ್ರ ಆಪ್ತನ ಮಾತುಕತೆಯಲ್ಲಿ ಭಯಾನಕ ಅಂಶಗಳೇ ಇದೆ.
ಏ ಸೋಮಣ್ಣ, ಅದೇ KR Rajanna ಮಗನ್ ಎತ್ತಬೇಕು ಅಂತ ಎಲ್ಲ ಪ್ಲಾನ್ ಮಾಡಿ ಮಾತಾಡ್ಕೊಂಡವ್ರ ಗುರು, ಹಿಂಗಿಂಗೆ ನಡೀತೈತೆ, ಹಿಂಗಿಂಗೆ ಮಾತಾಡ್ಕೊಂತವ್ರೆ, ಈಗ ಬಾಟ್ಲುಗಳು ಎಣ್ಣೆಗಳೆಲ್ಲ ತಗೊಂಡಿದೀನಿ, ನೀನು ಫಿಶ್ ಕಬಾಬ್ ತಗೊಂಡ್ ಬಂದ್ಬಿಡು ಅಂದ.
ಯಾರು?
ಯಾವನೋ ಆಟೋದಲ್ಲಿ ಕುಂತಿರೋನು ಅವಾಗಿಂದ ಓ ಇವ್ನ್ ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಅಂತ ಎಲ್ಲ ಹುಡುಗರು ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ.
ಹಾ,
ಇವನು ದೊಡ್ಡವ್ರಿಗೆ ಹೊಡೆದ್ಬಿಟ್ರೆ ಅವ್ನು ದೊಡ್ಡ ತುಮಕೂರಲ್ಲಿ ಡಾನ್ ಆಗ್ಬಿಡೋಣ ಅಂತಾನ.
ಹಂಗೆ ಮ್ಯಾಕ್ ಹೊರಟೋಗ್ತಾನೆ ಇವನು. ಪ್ರೆಸಿಡೆಂಟ್ ಮಾಡ್ಬೇಕು ಅಂತ ಆಯ್ತೋ, ರಾಜೇಂದ್ರ ಅವ್ರು ಮಾಡ್ಬೇಕು ಅಂತ ಆಯ್ತೋ ಜಾಸ್ತಿ?
ಫಸ್ಟ್ ಪ್ರೆಷನ್ ಗೊತ್ತಾ ಅವನಿದ್ದಿದ್ದು, ಈಗ್ಲೂನು ಪ್ರೆಷನ್ ಮಾಡೇ ಮಾಡ್ತಾನೆ.
ಹಾ
ಈಗ 70 ಲಕ್ಷ ಸಿಗ್ತೈತೆ, ಮಾಡೋದ್ ಬೇಡ್ವಾ?
ಹಾ
ಒಂದ್ 30 ಲಕ್ಷ ಯಾರ ಕೈಲನ್ನ ಕೊಟ್ಟಿ ಒಳಕ್ ಹೋಗಿ ಬರ್ತಾನೆ 10 ಲಕ್ಷ ಖರ್ಚು ಮಾಡ್ಕೊಂಡು. ಅಲ್ಲ, ಹುಡುಗಾಟ ಅಲ್ಲ ಮಿನಿಸ್ಟರ್ ಮಕ್ಳದ್ ಮಾಡೋದು, ಅವ್ರ ಲೈಫ್ ಲಾಂಗ್ ಕೊಳಸ್ಬಿಡ್ತಾರ ಒಳಗಡಿಕೆ ನನ್ ಮಕ್ಳನ್ನ.
ಸೋಮಂಗ್ ಅಕೌಂಟ್ ಬಂದ್ರೆ ನಿಜ.
ದುಡ್ಡು ಬಂದಿರೋದ್ ಸತ್ಯ ಬಂದಿರೋದು ಅವ್ನ್ಗೆ 5 ಲಕ್ಷ. ನಮ್ಮ ಅಮ್ಮನ್ ಸತ್ತಲ್ವ 5 ಲಕ್ಷ ದುಡ್ಡು ಬಂದೈತೆ ಅವ್ನ್ಗೆ. ಎಂಕ್ವೈರಿ ಮಾಡಿ ಸರ್, ನಿಮ್ಗೆ ಗೊತ್ತಾಗುತ್ತೆ ನನ್ ಬಿಡು. ಒಂದ್ ವಾರ ಕರ್ಕೊಂಡೋಗ್ಲಿ, ಎಂಕ್ವೈರಿ ಮಾಡ್ಲಿ ಅವ್ನ್ಗೆ. ಅವ್ನ ಅಕೌಂಟ್ ಎಲ್ಲ ಫೋನ್ ಪೇ ಎಲ್ಲ ಚೆಕ್ ಮಾಡಿ ಸರ್ ಅನ್ನು. ನಾನು ಎಂದ ನಾವ್ ಅಣ್ಣಂಗ್ ಫೋನ್ ಮಾಡಿದೀನ.
ನಾಟಿಕಾ ಬಾಬು ನಾವು ಫೋಟೋ ಶೂಟ್ ಮಾಡಿಸಿದ್ವಿ.
ಹ್ಮ್ ಆಟಿ ಕಬಾಬು ಅವ್ನ್ ಬಂದ್ಬಿಡ್ತಾನ, ನೀನ್ ಹೋಗೋ ಕಾಡೆ ನನ್ ಮಗ್ನೆ ಎಲ್ಲಿದ್ಯೋ ಲೋಫರ್, ಅವ್ನ್ ಹೋಗ್ಬಿಡ್ತಾನೆ, ಹೋಗೋ ನೀನು ಅಟಿ ಕಬಾಬು ತವ ಫಸ್ಟ್ ಹೋಗಲ್ಲಿರು.
ಹಾ
ಎಷ್ಟು ಮಾತ್ ಅಂದಿಲ್ಲ ಅವನು. ಇದೇ ಮಾತ್ ನಾನು ಅವನ ಎದುರುಗಡೆನೆ ಹೇಳ್ತೀನಿ, ಯಾಕೆ ನೀನ್ ಅಂದಿಲ್ವಾ ಅಂತ ನಾನೇ ಕೇಳ್ತೀನಿ ಅಣ್ಣನ ಎದುರುಗಡೆ.
ಹಾ
ಅಣ್ಣ ಬರ್ಬೇಕು, ಅಣ್ಣನ್ ಮುಂದೆ ಹೇಳ್ಬೇಕು, ಎಲ್ಲಾರ್ಗೂ ಗೊತ್ತು ಬಿಡು.
ಕಾಡೆಗೂ ಗೊತ್ತಾ ಪ್ರೆಸಿಡೆಂಟ್ ಹೊಡಿಬೇಕು ಅಂತ ಅವನು ಅಂತ?
ಕಾಡೆ ಹಿಡ್ಕೊಂಡ್ರೆ ಕರೆಕ್ಟಾಗಿ ಗೊತ್ತಾಗ್ಬಿಡ್ತದಲ್ಲ, ಕಾಡೆ ಊದೋಗ್ಬಿಡೋಣಲ್ಲ ಅವಾಗ.
ಎಲ್ಲ ಗೊತ್ತಾಗ ಉಗ್ದೋಗೋದಾನ ಅವನು. ಅವ್ನ್ ಗೊತ್ತಾಗ್ಬಿಡ್ತಾವ್ ಇವ್ನ್ ಸರಿಗಿಲ್ಲ ಇವನು ಅಂತ ಗೊತ್ತಾಗಿ ಅವ್ನ್ ಮುಟ್ಲಾಗಿರೋದು.
ಹ್ಮ್
ನನ್ನ ಹತ್ರ ಹೇಳೋರು ಹುಡ್ಗುರು, ಅಕ್ಕ ಸುಮ್ನೆ ಇದ್ಬಿಡು, ಇವ್ನು ಇವಯ್ಯ ಲೈಫ್ ಲಾಂಗ್ ಒಳಕಿರಂಗೆ ಏನೋ ಮಾಡ್ಕೊಂತವ್ನೆ, ಆ ದುಡ್ಡು ಏನಕ್ಕ ದುಡ್ಡು ತಗೊಂಡ್ ಏನ್ ಮಾಡೋಣ ನಾವು? ಅವ ಅಣ್ಣಂಗ್ ಹೊಡಿಬೇಕು ಅಂದಿದ್ ನಿಜ ಬಿಡು, ದೇವ್ರ ಸತ್ತಾಗ್ಲು ಅಣ್ಣಂಗ್ ಹೊಡಿಬೇಕು ಅಂದಿದ್ ನಿಜ.
ಹ್ಮ್
ಸುಮ್ನೆ ಯಾಕೆ ನಿನ್ ತಲೆ ಕೆಡ್ಸ್ಕೊಂತೀಯ? ಇವ್ರಿಗೆ ಹಿಂಗೆ ಹೇಳು, ಸೋಮ ಹಿಂಗೆ ಮಾಡವ್ನಿ, ನೀವ್ ಯಾವ್ದೋ ಫಂಕ್ಷನ್ ಮಾಡಿದ್ರಲ್ಲ ಸರ್ 15 ದಿನದ ಹಿಂದೆ, ಯಾರ್ ಸರ್ ಡೆಕೋರೇಷನ್ ಒಬ್ರು ಬಂದಿದ್ರಂತೆ ಜೈಪುರದವ್ರ ಇಬ್ರು ಅಂತ ಹೇಳು.
ಹ್ಮ್ ಹ್ಮ್ ಹ್ಮ್
ಜೈಪುರದವ್ರ ಇಬ್ರು ಕಳ್ಸಿದ್ದ ಅವನು, ಗೊತ್ತಾ ನೀ?
ಡೆಕೋರೇಷನ್ಗ?
ಡೆಕೋರೇಷನ್ ಒಳಗಡೆ ಡೆಕೋರೇಷನ್ ಮಾಡೋರು, ನಾವು ಡೆಕೋರೇಷನ್ ಮಾಡೋರೆ ಅಂತ ಒಳಗ್ ನುಗ್ಗೋರೆ ಗೊತ್ತಾ ಜೈಪುರದವ್ರು.
ಹಾ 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 ಹಾ.
ಅದೇ ನಮಗ್ ಗೊತ್ತಿತ್ತಾ?
ಇದು ಕಸ ಎತ್ತಾಕದು?
ಕಸ ಎತ್ತಕನೆ ಬಂದಿದ್ದಿದ್ದು, ಡೆಕೋರೇಷನ್ ಮಾಡೋರೆ ಅಂತ ಬಂದಿದ್ದವ್ರು, ಅದೇನ್ ನಮಗ್ ಗೊತ್ತಿತ್ತಾ?
ಹಾ. ಹ್ಮ್.
GPA fix ಮಾಡ್ಬೇಕಂತ ಬಂದಿದ್ದು ಸರ್ ಅಂತ ನಾನೇ ಹೇಳ್ತೀನಿ.
ಗೊತ್ತಾ?
ಮದ್ಗಿರಿ ಹುಡುಗರು ನಮಗ್ ಗೊತ್ತಾ?
ಓ, ಮದ್ಗಿರಿ ಹುಡುಗರು ರೆಡಿ ಆಗಿರೋದಾ? ಯಾರು, ಎಷ್ಟು ಜನ?
ಹಾ, ಮದ್ಗಿರಿ 7-8 ಜನ ಮದ್ಗಿರಿ ಹುಡುಗರು ಗೊತ್ತಾ ಸರ್ ನಮ್ಗೆ?
ಅಲ್ಲ, ನಿನ್ಗೊಂದು ಮಾತು ಕೇಳಲ್ಲ?
ಹ್ಮ್
ಏನಾನ ನಮ್ ತಾಯಿನಿಗೂ ನಾವು ಹೊಡೆಯೋದಲ್ಲ ರಾಜೇಂದ್ರನಿಗೆ, ಸುಮ್ನೆ ಕಿಮಿಕ್ ಕಿಮಿಕ್ ಅಂತ ಅಂದ್ರು ಏನ್ ಹೇಳು, ಬಾಡಿ ಎಲ್ಲ ಹಂಗ್ ಶೂಟ್ ಮಾಡಕ್ ಬಿಡ್ತಾರೆ ಅಲ್ವಾ?
ಹ್ಮ್ ಹಾ, ಮತ್ತೀಗ
ಅದ್ ಹೆಂಗ್ ಧೈರ್ಯದ ಮೇಲೆ ರೆಡಿ ಆಗೋನು ಅಂತ.
ರೆಡಿಯಾಗಿ ಒಂದ್ ಲೆಕ್ಕ ಹಾಕು. ಮಾತಾಡ್ಕೊಂಡವ್ರು ಗೊತ್ತಾ, ಬೆಂಗ್ಳೂರವ್ರ ಜೊತೆ ಮದ್ಗಿರಿ ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ತಮಿಳ್ ಹುಡುಗರು ಕರೆಸ್ತವನ್ ಗೊತ್ತಾ ನಿಂಗ್ ಇಬ್ರಿಗೆ ಜೊತೆಗಿರಕ್ಕೆ?
ಹಾ.
ಕಲಾಸಿಪಾಳ್ಯ ಹುಡುಗರು ಕೇಳೋನಂತೆ.
ಹ್ಮ್
ಗುಂಡ ಈಚೆ ಬರಕ್ಕೆ ಆಗಲ್ಲ, ಅದ್ ಹೆಂಗ್ ಇವನ್ ಖರ್ಚು ಮಾಡ್ದ?
ಹ್ಮ್.
ಫೆರಿನ್ ಏನಕ್ ಬರ್ತಾನೆ? ಬರೀ 3 ತಿಂಗಳಿಗೋಸ್ಕರ ಇವ್ನ್ ಯಾಕ್ ಬರ್ಬೇಕು?
ಮನೇನ್ ಮಾಡೋದು ಇವ್ರು?
ಯಾರು ಶಾಂತಿನಗರದಲ್ಲಿ ಮಾಡೋನು ಸೋಮ.
ಇವರು ಎಲ್ ಮಾಡ್ತಾರೆ ಗುಂಡಿ ಒಟ್ಟಾಗೆ?
ಗುಂಡಂಗ್ ಎಲ್ಲೋ ಬೆಟ್ಟದ ಹತ್ರ ನೆಟ್ವರ್ಕ್ ಸಿಗ್ತೈತವ ಮಾಡ್ತಾ ಇರೋದು.
ಈ ಆಡಿಯೋ ಇಟ್ಕೊಂಡೇ ರಾಜಣ್ಣ ಪುತ್ರ ರಾಜೇಂದ್ರ ದೂರು ಕೊಟ್ಟಿದ್ದಾರೆ. ಸೋಮ ಅಲಿಯಾಸ್ ಜಯಪುರ ಸೋಮ, ಸೋಮನ ಆಪ್ತೆ ಪುಷ್ಪ, ಸೋಮನ ಅತ್ಯಾಪ್ತರಾದ ಭರತ್, ಅಮಿತ್, ಗುಂಡಾ ಮತ್ತು ಯತೀಶ್ ಅನ್ನೋರ ಮೇಲೆ ಎಫ್ಐಆರ್ ಹಾಕಿದೆ. ಈ ಪುಷ್ಪ ಈಗ ಪೊಲೀಸರ ಕಸ್ಟಡಿಯಲ್ಲಿದ್ದಾರೆ. ರಾಜೇಂದ್ರ ಜೊತೆಗೆ ಸಂಚು ನಡೆದಿತ್ತು ಅನ್ನೋದನ್ನ ಇದೇ ಪುಷ್ಪ ಆಂಟಿ ಬಾಯ್ಬಿಟ್ಟಿದ್ಲು. ಎಷ್ಟು ಲಕ್ಷಕ್ಕೆ ಡೀಲ್ ಆಗಿತ್ತು, ಯಾರೆಲ್ಲ ಸಂಚು ರೂಪಿಸಿದ್ರು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ಲು. ಇದರ ಬೆನ್ನಲ್ಲೇ ಆಂಟಿ ಪುಷ್ಪಾಳ ಕಹಾನಿ ಕೂಡ ಭಯಾನಕವಾಗಿದೆ. ಈಕೆ ಸಾಮಾನ್ಯದವಳಲ್ಲ, ಹನಿ ಟ್ರ್ಯಾಪ್ ಮಾಡೋದ್ರಲ್ಲಿ ಎತ್ತಿದ ಕೈ. ಈ ಹಿಂದೆ 2 ಬಾರಿ ಪುಷ್ಪ ಹಸಿ ಬಿಸಿ ವಿಡಿಯೋಗಳು ಸಖತ್ತು ಸದ್ದು ಮಾಡಿದ್ವು. ಹೋಟೆಲ್ ಇಟ್ಕೊಂಡಿದ್ದವಳು 2023ರಲ್ಲಿ ರೌಡಿ ಸೋಮನ ಸಂಘ ಬೆಳೆಸಿದ್ಲು. ವೃದ್ಧೆಯ ಬಾಯಿಗೆ ಬಟ್ಟೆ ತುರುಕಿ ಚಿನ್ನದ ಸರ ಎಗರಿಸಿದ್ಲು. ಇದೇ ಕೇಸ್ನಲ್ಲಿ ಜೈಲಿಗೂ ಹೋಗ್ ಬಂದಿದ್ಲು. ಯಾವಾಗ ಸೆರೆಮನೆ ಸೇರಿ ಬಂದ್ಲೋ ಈಕೆ ವರ್ಚಸ್ಸೇ ಬದಲಾಗಿ ಹೋಗಿತ್ತು. ಸೋಮನ ಸಂಘದಲ್ಲಿದ್ದವಳಿಗೆ ಅನೇಕ ರೌಡಿಗಳು ಕೂಡ ಕ್ಲೋಸ್ ಆಗಿದ್ರು. ಆದ್ರೆ ಇತ್ತೀಚೆಗೆ ಇದೇ ಸೋಮ ಪುಷ್ಪಾಳಿಗೆ 30 ಲಕ್ಷ ಹಣ ಕೊಡದೆ ನಾಮ ಹಾಕಿದ್ದಂತೆ. ಇದೇ ಸಿಟ್ನಲ್ಲಿ ಸೋಮನ ಸುಪಾರಿ ಕಹಾನಿಯನ್ನ ಬಿಚ್ಚಿಟ್ಟಿದ್ಲಂತೆ. ರಾಜೇಂದ್ರನ ಸುಪಾರಿ ಕಥೆಯು ಇನ್ನೂ ರೋಚಕವಾಗಿದೆ. ಸಚಿವ ರಾಜಣ್ಣ ಮಗನ ಹೆಣ ಉರುಳಿಸಬೇಕು ಅಂತ ತುಮಕೂರಿನ ಇಡೀ ರೌಡಿ ಪಡೆಯೇ ಒಂದಾಗಿತ್ತಂತೆ. ರಾಜೇಂದ್ರ ಜೊತೆಗೆ ರೌಡಿ ಶೀಟರ್ ಜಯಪುರ ಪ್ರಸಿ ಕೊಲೆಗೂ ಇದೇ ಟೀಮ್ ಸ್ಕೆಚ್ ಮಾಡಿದ್ರಂತೆ. ಈ ಎರಡು ಕೊಲೆಗಳಿಗೂ 2024ರ ಅಕ್ಟೋಬರ್ನಲ್ಲೇ ಸ್ಕೆಚ್ ರೆಡಿ ಮಾಡಿದ್ರು. ಹೀಗಾಗಿ ರೌಡಿ ಸೋಮನಿಗೆ ರಾಜೇಂದ್ರನನ್ನ ಮುಗಿಸೋಕೆ ಡೀಲ್ ಹೋಗಿತ್ತು. 70 ಲಕ್ಷಕ್ಕೆ ಡೀಲ್ ಕುದುರಿಸಿದ್ದ ಸೋಮ ತನ್ನ ಸಹಾಯಕ್ಕೆ ಅಂತ ತುಮಕೂರಿನ ಕುಖ್ಯಾತ ರೌಡಿಗಳಾದ ರೋಹಿತ್, ಮಧುಗಿರಿ ಮಲ್ಲೇಶ, ಸ್ಟೀಫನ್ ಗುಂಡಾರನ್ನ ಭೇಟಿಯಾಗಿ ಡೀಲ್ ಫಿಕ್ಸ್ ಮಾಡಿದ್ದ. ಇಬ್ಬರ ಕೊಲೆಗೂ ಕಳೆದ ನವೆಂಬರ್ನಲ್ಲಿ ಪ್ಲಾನ್ ರೆಡಿಯಾಗಿತ್ತು. ಇದೇ ಹೊತ್ನಲ್ಲೇ ರಾಜೇಂದ್ರರ ಹಿರಿಯ ಮಗಳ ಬರ್ತ್ಡೇ ಕೂಡ ಇತ್ತು. ಅವತ್ತು ಡೆಕೋರೇಷನ್ ಮಾಡೋರ ಸೋಗಿನಲ್ಲಿ ಓರ್ವ ಮಹಿಳೆ ಹಾಗೂ ಇಬ್ಬರು ಯುವಕರನ್ನ ಮನೆಗೆ ನುಗ್ಗಿಸಿದ್ರು. ಆದ್ರೆ ಅವತ್ತು ಸ್ಕೆಚ್ ಮಿಸ್ ಆಗಿತ್ತಂತೆ. ನಂತರ ಜನವರಿಯಲ್ಲಿ ಮತ್ತೊಂದು ಪ್ಲಾನ್ ರೆಡಿ ಮಾಡಿದ್ರಂತೆ. ಇದನ್ನೆಲ್ಲ ರೌಡಿ ಸ್ಟೀಫನ್ ತನ್ನ ಲವರ್ ಯಶೋಧ ಬಳಿ ಹೇಳ್ಕೊಂಡಿದ್ದ. ಆದ್ರೆ ಯಶೋಧ ಸೋಮನ ಅತ್ಯಾಪ್ತೆ ಪುಷ್ಪಾಗೆ ವಿಷಯವನ್ನ ತಿಳಿಸಿದ್ಲು. ಮೊದ್ಲೇ ಸೋಮ 30 ಲಕ್ಷ ಕೊಡದೆ ಮೋಸ ಮಾಡಿದ್ದ. ಇದೇ ಸಿಟ್ಟಿನಲ್ಲಿದ್ದವಳು ಇಡೀ ಸಂಚಿನ ಗುಟ್ಟನ್ನ ರಟ್ಟು ಮಾಡಿದ್ಲಂತೆ. ಒಟ್ನಲ್ಲಿ honey trap ಕೇಸ್ನಿಂದ ಶುರುವಾಗಿ ಈಗ ಕೊಲೆ ಸ್ಕೆಚ್ ವರೆಗೆ ಬಂದು ನಿಂತಿದೆ ರಾಜಣ್ಣ ಕೇಸ್. ಆದ್ರೆ ಇದರ ಹಿಂದೆ ಇರೋ ನಾಯಕ ಯಾರು ಅನ್ನೋದೇ ಇನ್ನೂ ನಿಗೂಢ.